Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಅತ್ಯದ್ಭುತವಾದ ಒಂದು ಪರಿಹಾರ ಸ್ನೇಹಿತರೆ, ಮಂಗಳವಾರದ ದಿನ ಮಾಡ್ಕೊಳ್ಳಿ, ಮಾತ್ರ ಚೆನ್ನಾಗಿರುತ್ತೆ. ಏಕೆಂದರೆ ಮಂಗಳವಾರ ಕುಜನಿಗೆ ಸಂಬಂಧಪಟ್ಟಂಥದ್ದು, ಅಂದರೆ ಮಂಗಳಕರವಾದ ಕಾರ್ಯಗಳನ್ನು ಆ ದಿನಗಳಲ್ಲಿ ಯಾರೂ ಅಷ್ಟೊಂದು ಮಾಡ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಆದರೆ ನಾವು ಸಾಲಗಳನ್ನು ತೀರಿಸುವ ಒಂದು ರೆಮಿಡಿಯನ್ನು ಮಾಡಿಕೊಂಡ್ರೆ ಸಾಕು, ಮಂಗಳನಿಗೆ ಪದೇ ಪದೇ ನಾವು ಏನು ಮಾಡ್ತಾ ಇರ್ತೀವಿ ನೋಡಿ, ಅದು ರಿಪೀಟ್ ಆಗುತ್ತೆ, ಅದು ಇಷ್ಟ ಕೂಡ. ಅದಕ್ಕೋಸ್ಕರ ನೀವು ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಸುಮಾರು ಜನಕ್ಕೆ ಸಾಲದ ಸಮಸ್ಯೆ ತುಂಬ ಇರುತ್ತೆ. ಸಾಲಗಳನ್ನು ತೀರಿಸುವ ಒಂದು ಮಾರ್ಗ ನಮಗೆ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿದ್ರೆ ಮಂಗಳವಾರದ ದಿನ ನಮಗೆ ಅತ್ಯದ್ಭುತವಾದ ಮೂರು ಸಮಯಗಳಿದೆ. ಕುಜಹೋರ ಸಮಯ ಇದೆ, ಬೆಳಗ್ಗೆ, ಮಧ್ಯಾಹ್ನ ಹಾಗೂ ಸಂಜೆ. ಈ ಸಮಯಗಳಲ್ಲಿ ನೀವು ಯಾವುದೋ ಒಂದು ಸಮಯವನ್ನು ಆಯ್ಕೆ ಮಾಡ್ಕೊಳ್ಳಿ. ಆ ಸಮಯದಲ್ಲಿ ನೀವು ಈ ರೀತಿ ಕೆಲಸ ಮಾಡಿಕೊಂಡ್ರೆ ಸಾಕು, ತಿಂಗಳು ತಿಂಗಳು ನೀವು ಸಾಲಗಾರರಿಗೆ ಸಾಲವನ್ನು ಕೊಡ್ತೀರಾ. ಯಾವ ಥರ ಮಾಡ್ಕೊಳ್ಬೇಕು ಅಂದರೆ, ಮೊದಲು ನೀವು ಒಂದು ಲಿಸ್ಟ್ ಮಾಡ್ಕೊಂಡ್ಬಿಡಿ, ಏನೆಲ್ಲ ಸಾಲ ಇದೆ, ಎಷ್ಟೆಲ್ಲ ನೀವು ಬಡ್ಡಿ ಕಟ್ತಾ ಇದ್ದೀರಾ, ಸಾಲ ಜಾಸ್ತಿ ಇದೆ ಅಲ್ವಾ, ಆ ಸಾಲಗಳನ್ನು ಯಾವುದ್ಯಾವುದು ವೆಹಿಕಲ್ಸ್ ಅಥವಾ ನೀವು ಹೌಸ್ ಲೋನ್ ಮಾಡಿರಬಹುದು, ಅಥವಾ ಬ್ಯಾಂಕಲ್ಲಿ ಇನ್ನೇನಕ್ಕೋ ಸಾಲವನ್ನು ತಗೊಂಡಿರಬಹುದು, ಎಜುಕೇಷನ್ ಲೋನು, ಈ ಥರ ಸುಮಾರು ಜನ ಬೇರೆ ಬೇರೆ ರೀತಿಯಲ್ಲಿ ಸಾಲಗಳನ್ನು ಮಾಡ್ಕೊಂಡಿರ್ತಾರೆ ಅಥವಾ ಕೈ ಸಾಲ ಮಾಡ್ಕೊಂಡಿರ್ತಾರೆ. ಅದನ್ನೆಲ್ಲ ನೀವು ಲಿಸ್ಟ್ ಮಾಡ್ಕೊಂಡು ಬಿಟ್ಟಿದ್ದೆ ಆ ಚೀಟಿಯನ್ನು ಒಂದು ಪಕ್ಕದಲ್ಲಿ ಇಟ್ಕೊಂಡು ನೀವು ಮಾಡುವಂಥ ಪರಿಹಾರವನ್ನು ಈ ದಿನ ತಿಳಿಸ್ತೀನಿ. ಹಾಗೂ ಮಂಗಳವಾರದ ದಿನ ಈ ಕೆಲಸಗಳನ್ನು ನಾವು ಮಾಡಬಾರ್ದು. ಮಾಡಿದಾಗ ಸಾಲಗಳು ಯಾರು ಮಾಡ್ಕೊಂಡಿರ್ತಾರೆ ನೋಡಿ, ಅವ್ರಿಗೆ ಸಾಲ ತೀರಿಸೋದಕ್ಕೆ ಯಾವುದೇ ರೀತಿಯಲ್ಲೂ ಕೂಡ ಆಗೋದಿಲ್ಲ, ಇನ್ನೂ ಜಾಸ್ತಿ ಸಾಲ ಮಾಡ್ಕೊಳ್ತಾರೆ. ಅಂದರೆ ಮನೆಯಲ್ಲಿ ಕೆಂಪು ಪದಾರ್ಥಗಳನ್ನು ಆ ದಿನ ಸೇವನೆ ಮಾಡಬಾರ್ದು. ಟೊಮೊಟೊ ಜಾಸ್ತಿ ಹಾಕಿ ಅಥವಾ ಟೊಮೊಟೊ ಚಟ್ನಿ, ಕರಿ, ಈ ರೀತಿ ಒಂದು ನಾವು ಆ ಬೇಳೆಗಳು ಇರುತ್ತಲ್ವ, ಮೈಸೂರು ಬೇಳೆ ಅಥವಾ ಬೇಳೆಯ ಪದಾರ್ಥಗಳು ಆ ದಿನಗಳಲ್ಲಿ ತಿನ್ನಬಾರ್ದು. ಹಾಗೆ ಕೆಂಪು ಬಟ್ಟೆಗಳನ್ನು ಹಾಕ್ಕೊಳ್ಬಾರ್ದು ಆ ದಿನ. ಮಂಗಳವಾರದ ದಿನಗಳಲ್ಲಿ ಸಾಲವನ್ನು ದಯವಿಟ್ಟು ಆ ದಿನ ತಗೊಳ್ಳೋದಕ್ಕೆ ಹೋಗಬೇಡಿ. ಸುಮಾರು ಜನ ಒಂದು ಬೇರೆ ದಿನನ ಬಿಟ್ಟು ಮಂಗಳವಾರದ ದಿನ ತಗೊಳ್ಬಿಡ್ತಾರೆ, ಗೊತ್ತೋ ಗೊತ್ತಿಲ್ಲದೋ. ಆಗ ಸಾಲ ತೀರಿಸೋದಕ್ಕೇ ಆಗೋದಿಲ್ಲ. ಯಾಕಂದರೆ ಮಂಗಳನಿಗೆ ನಾವು ಏನು ಕೆಲಸ ಮಾಡ್ತಾ ಇರ್ತೀವಿ ನೋಡಿ, ಅದನ್ನು ಪದೇ ಪದೇ ನಮ್ಮ ಕೈಯಲ್ಲಿ ಮಾಡಿಸುವಂಥದ್ದು. ಅದಕ್ಕೋಸ್ಕರನೇ ನಾವು ನಮಗೆ ಒಂದು ರೂಪಾಯಿ ಇಲ್ಲ, ಸಾಲ ತೀರಿಸೋದಕ್ಕಾಗೋದಿಲ್ಲ ಅಂತ ಹೇಳಿದ್ರೆ ನಾವು ಮೊದಲು ಕೆಲವೊಂದು ಪರಿಹಾರಗಳು ಹಾಗೂ ಕೆಲವೊಂದು ಪ್ರಾಕ್ಟಿಕಲ್ಲಾಗೂ ನಾವು ಥಿಂಕ್ ಮಾಡಲೇಬೇಕು. ಒಂದು ಹತ್ತು ಸಾವಿರ ನೀವು ದುಡಿತಾ ಇದ್ದೀರಾ ಅಂದರೆ ಎಕ್ಸಾಂಪಲ್ಲು, ನೀವು ಇಪ್ಪತ್ತು ಮೂವತ್ತು ಸಾವಿರ ಸಾಲ ಮಾಡ್ಕೊಂಡು ಬಿಟ್ಟಿದ್ರೆ ನಮಗೆ ಇವತ್ತೇ ಬೇಕು ಅಂದರೆ ಅದು ಬರೋದಿಲ್ಲ. ಆದರೆ ಕೆಲವೊಂದು ನಾವು ವಿಧಾನಗಳನ್ನು ಫಾಲೋ ಮಾಡಿದ್ರೆ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ. ನೀವು ಬರೀ ಹತ್ತು ಸಾವಿರಕ್ಕೇ ಕಾದ್ಕೊಂಡು ಕೂತ್ಕೊಳ್ಬಾರ್ದು. ಅದರ ಜೊತೆ ಇನ್ನಷ್ಟು ಏನಾದರೂ ಒಂದು ಬಿಸ್ನೆಸ್ ಮಾಡಬೇಕು, ಸಣ್ಣದಾಗಿ ಒಂದು ಬಿಸ್ನೆಸ್ ಮಾಡೋದು, ಕಾಸು ನಮಗೆ ದುಡ್ಡು ಬರುವ ಒಂದು ಮಾರ್ಗಗಳನ್ನು ನಮಗೆ ನಾವೇ ಸೃಷ್ಟಿ ಮಾಡ್ಕೊಳ್ಬೇಕು. ಆಗ ಅದರಲ್ಲಿ ಜಾಸ್ತಿ ಇಂಪ್ರೂವ್ಮೆಂಟ್ಸ್ ಆಗುತ್ತೆ, ತುಂಬಾ ಆದಾಯ ಅನ್ನೋದು ಬರುತ್ತೆ. ನಾವು ಬರೀ ಅದಕ್ಕೇ ಫಿಕ್ಸ್ ಆಗಿಬಿಟ್ಟಿದ್ರೆ ನಾವು ಎಷ್ಟೇ ಮೇಲಕ್ಕೆ ಹೋಗಬೇಕು ಅಂತ ಸುಮ್ಮನೆ ನಮ್ಮ ಯೋಚನೆಗಳಲ್ಲಿದ್ದರೆ ಅದು ಕೆಲಸಕ್ಕೆ ಬರೋದಿಲ್ಲ, ಕಾರ್ಯರೂಪಕ್ಕೆ ತರಬೇಕಾಗುತ್ತೆ. ಇದನ್ನು ಮಾಡ್ಕೊಳ್ಳಿ. ಹಾಗೂ ಮಂಗಳವಾರದ ದಿನ ಈ ಪದಾರ್ಥಗಳು ತಿನ್ನಬಾರ್ದು ಅಂತ ಹೇಳಿದೆ, ದೂರ ಪ್ರಯಾಣ ಹೋಗ್ಬಾರ್ದು. ಬೆಳಗ್ಗೆ ನಮಗೆ ಆರು ಗಂಟೆಯಿಂದ ಏಳು ಗಂಟೆಯವರೆಗೂ ಕುಜಹೋರ ಸಮಯ ಇರುತ್ತೆ. ಮಧ್ಯಾಹ್ನ ಒಂದರಿಂದ ಎರಡು ಗಂಟೆಯವರೆಗೂ ಹಾಗೂ ರಾತ್ರಿ ಎಂಟರಿಂದ ಒಂಬತ್ತು ಗಂಟೆಯವರೆಗೂ ಕುಜಹೋರ ಸಮಯ ಅನ್ನೋದು ಇರುತ್ತೆ. ಈ ಮೂರು ಸಮಯಗಳಲ್ಲಿ ಒಂದು ಸಮಯವನ್ನು ಆಯ್ಕೆ ಮಾಡ್ಕೊಳ್ಳಿ. ನಿಮಗೆ ಯಾವ ರೀತಿ ಸಮಯ ಸೂಟ್ ಆಗುತ್ತೋ ಅದನ್ನು ನೋಡ್ಕೊಂಡ್ಬಿಟ್ಟಿದ್ದೆ. ಈ ಲಿಸ್ಟು ಬರ್ದಿರ್ತೀರಲ್ವ, ಆ ಲಿಸ್ಟ್ ಜೊತೆ ನೀವೇನು ಮಾಡಬೇಕು ಅಂದರೆ ಐವತ್ತು ಸಾವಿರ ಏನಾದರೂ ಸಾಲ ಮಾಡಿಕೊಂಡಿದ್ರೆ ಒಂದು ಐನೂರು ಅಥವಾ ನೀವು ಇನ್ನೂ ಜಾಸ್ತಿ ಆಗುತ್ತೆ ಅಂದರೆ ಎತ್ತಿ ಇಡಬಹುದು. ಈ ಥರ ಒಂದು ಪಕ್ಕಕ್ಕೆ ನೀವು ಸ್ವಲ್ಪ ಎತ್ತಿ ಇಡಲೇಬೇಕು ಸ್ನೇಹಿತರೆ. ಎತ್ತಿಟ್ಟಾಗ ನಿಮಗೆ ಬೇರೆ ರೂಪದಲ್ಲೂ ಕೂಡ ಆ ಒಂದು ವಾರ ವಾರ ಆಗಿರಬಹುದು, ತಿಂಗಳು ತಿಂಗಳು ಆಗಿರಬಹುದು, ಸಾಲ ತೀರಿಸೋದಕ್ಕೆ ದಾರಿಗಳು ಅನ್ನೋದು ಕಾಣಿಸುತ್ತೆ. ನಾವು ತಿಂಗಳಿಗೆ ದುಡಿತೀವಿ ನೋಡಿ, ಆ ತಿಂಗಳಲ್ಲಿ ದುಡಿಯುವಂಥ ಸ್ಯಾಲ್ರಿ ಇಷ್ಟು ಬರುತ್ತೆ, ನಾವು ಇಷ್ಟೆಲ್ಲ ಮೊದಲೇ ಲಿಸ್ಟ್ ಹಾಕ್ಕೊಂಡ್ಬಿಡ್ತೀವಿ ಇದಕ್ಕೆ ಇದಕ್ಕೆ ಅಂತ. ಅಂದರೆ ಬಾಡಿಗೆ ಮನೆಗೆ, ಗ್ರಾಸರೀಸು ಖರ್ಚು, ಹಾಸ್ಪಿಟ್ಲು, ಈ ಖರ್ಚು ಆ ಖರ್ಚು ಅಂತೆಲ್ಲ ಅಂದ್ಕೊಳ್ತೀವಿ. ಆದರೆ ಆ ಲಿಸ್ಟನ್ನು ಮಾಡ್ಕೊಳ್ಳೋದು ತುಂಬ ಒಳ್ಳೆಯದೇ. ಯಾಕಂದರೆ ನಮಗೆ ಆ ಲಿಸ್ಟ್ ಇದ್ದಾಗ ಎಷ್ಟು ದುಡ್ಡು ಸೇರುತ್ತೆ ಅನ್ನೋದು ನಮಗೆ ಐಡಿಯಾ ಕೂಡ ಇರುತ್ತೆ. ಆದರೆ ನಾವು ದುಡಿಯುವಂಥ ಸಂಬಳದಲ್ಲಿ ಏನು ಮಾಡಬೇಕು ಅಂದರೆ ಒಂದು ಸ್ವಲ್ಪನಾದ್ರೂ ಒಂದು ಹಳದಿ ಬಟ್ಟೆಯನ್ನು ತಗೊಳ್ಳಿ. ನಿಮಗೆ ಸೂಕ್ತವಾಗಿರುವಂಥ ನಿಮ್ಮ ಮನೆಯಲ್ಲೇ ದುಡ್ಡಿಡುವಂಥ ಒಂದು ಜಾಗವನ್ನು ಆಯ್ಕೆ ಮಾಡ್ಕೊಳ್ಳಿ. ಆ ಜಾಗದಲ್ಲಿ ಹಳದಿ ಬಟ್ಟೆಯನ್ನು ಇಟ್ಟು ನಿಮ್ಮ ಕೈಯಲ್ಲಿ ಎಷ್ಟು ಸಾಧ್ಯ ಆಗುತ್ತೋ ಸಂಬಳ ಬಂದಾಗ ಅಷ್ಟು ದುಡ್ಡನ್ನು ಅದರೊಳಗಡೆ ಇಡ್ತಾ ಬನ್ನಿ. ನೋಡಿ, ಆಗ ನಿಮಗೆ ಯಾವ ಥರ ಆ ಒಂದು ದುಡ್ಡು ಅನ್ನೋದು ಯಾವುದೋ ಒಂದು ಚೆನ್ನಾಗಿರುವಂಥ ರೂಪಗಳಲ್ಲಿ ಬರುತ್ತೆ. ಅಂದರೆ ಧನಾಕರ್ಷಣೆ ಅನ್ನೋದು ಆಕು ಆಗುತ್ತೆ. ಮನುಷ್ಯನಿಗೆ ಧನದ ರೇಖೆಗಳು ಅನ್ನೋದು ಪ್ರತಿಯೊಬ್ಬರಿಗೂ ಇರುತ್ತೆ. ಆ ಧನದ ರೇಖೆಗಳು ಮುಚ್ಚೋದಾಗ ನಾವು ಈ ಪರಿಹಾರಗಳನ್ನು ಈ ವಿಧಾನವಾಗಿ ಫಾಲೋ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಮಂಗಳವಾರದ ದಿನ ನೀವು ನಿಮ್ಮ ಮನೆಯಲ್ಲಿ ದೀಪ ಹಚ್ಚಿ ಪೂಜೆ ಮಾಡೋದಾದರೆ ಮಾಡಬಹುದು. ಅದರ ಜೊತೆ ಇದನ್ನು ಲಿಸ್ಟನ್ನು ಮಾಡಿಕೊಂಡು ಆ ದುಡ್ಡನ್ನು ಪಕ್ಕಕ್ಕಿಟ್ಬಿಟ್ಟು ಆ ದಿನ ಸಾಧ್ಯ ಆಗುತ್ತೆ ಅಂದರೆ ನೀವು ಅವ್ರ ಕೈಗೆ ಕೊಡಿ, ಇಲ್ಲಾಂದರೆ ಅದನ್ನು ಪಕ್ಕಕ್ಕೆ ಇಟ್ಬಿಟ್ಟು ಈ ಥರ ಅವ್ರಿಗೋಸ್ಕರ ಅಂದರೆ ನಾವು ಈ ಥರ ಇಂಥವರ ಹತ್ರ ಕೈ ಸಾಲ ಮಾಡ್ಕೊಂಡಿದ್ದೀವಿ, ಅವ್ರಿಗೆ ವಾಪಸ್ ಕೊಡಬೇಕು ಅನ್ನೋದು ನಮ್ಮ ಮನಸ್ಸಲ್ಲಿದೆ, ಅದನ್ನು ಈ ರೀತಿ ತೀರಿಸೋದಕ್ಕೆ ನಮ್ಮ ಪ್ರಯತ್ನ ಇದೆ ಅಂತಂದ್ಬಿಟ್ಟು ನೀವು ಹೇಳ್ಕೊಳ್ತಾ ನಿಮ್ಮ ಮನಸ್ಸಲ್ಲಿ ಆ ದುಡ್ಡನ್ನು ಪಕ್ಕಕ್ಕಿಡಬೇಕಾಗುತ್ತೆ. ಈ ಥರ ಮಾಡಿದಾಗ ಎಷ್ಟು ಚೆನ್ನಾಗಿ ದುಡ್ಡು ಅನ್ನೋದು ಬರುತ್ತೆ ಅಂದರೆ, ಮೊದಲು ನೀವು ಆ ಒಂದು ಹನ್ನೊಂದು ರೂಪಾಯಿ ಅಥವಾ ಹತ್ತು ರೂಪಾಯಿಯನ್ನು ತಗೊಂಡ್ಬಿಟ್ಟಿದ್ದೆ. ಯಾರಿಗೆ ತುಂಬಾ ಕಷ್ಟ ಇರುತ್ತೆ ಜಾಸ್ತಿ, ನಮಗೆ ಆ ದುಡ್ಡು ಎತ್ತಿಡೋದಕ್ಕೂ ಕೂಡ ನಮ್ಮ ಕೈಯಲ್ಲಿ ಸಾಧ್ಯ ಆಗ್ತಾ ಇಲ್ಲ ಅಂದರೆ ಹತ್ತು ರೂಪಾಯಿಯನ್ನು ತಗೊಂಡಿದ್ದೆ ಈ ಥರ ನಾವು ಮಾಡ್ತಾಯಿದ್ದೀವಿ, ಪರಿಹಾರ ನಮಗೆ ಒಳ್ಳೆ ರೀತಿಯಲ್ಲಿ ರಿಸಲ್ಟ್ ಬರಲಿ ಅಂತಂದ್ಬಿಟ್ಟು ಹತ್ತು ರೂಪಾಯಿಯನ್ನು ನೀವು ಲಿಸ್ಟ್ ಬರೆದಿರ್ತೀರಲ್ವ, ಆ ಲಿಸ್ಟ್ ಜೊತೆ ಇಟ್ಟುಬಿಟ್ಟಿದ್ದೆ ಕೇಳ್ಕೊಳ್ಬೇಕು. ಆ ಲಿಸ್ಟ್ ನಿಮ್ಮ ಹತ್ರ ಹಂಗೆ ಇರಲಿ ಸ್ನೇಹಿತರೆ, ಅದನ್ನು ನೀವು ಮತ್ತೆ ಏನು ಮಾಡಬೇಕು ಅಂತೆಲ್ಲ ಚಿಂತೆ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಈ ಥರ ಮಾಡಿಬಿಟ್ಟು ಆ ದಿನವೇ ಸಾಧ್ಯವಾದರೆ ಎಷ್ಟಾಗುತ್ತೋ ಅಷ್ಟನ್ನು ಕೊಡಬಹುದು. ಇಲ್ಲ ಅಂದರೆ ನೀವು ಈ ಹತ್ತು ರೂಪಾಯಿ ಇಟ್ಟಿರ್ತೀರಲ್ವ ಚೀಟಿ ಜೊತೆ, ಅದನ್ನು ಒಂದು ಪಕ್ಕಕ್ಕೆ ಎತ್ತಿಟ್ಬಿಡಿ. ಯಾರಿಗೆ ದುಡ್ಡು ಕೊಡಬೇಕೋ ಅದ್ರ ಜೊತೆ ಆ ಹತ್ತು ರೂಪಾಯಿಯನ್ನು ಸೇರಿಸಿ ನೀವು ಆರಾಮಾಗಿ ಕೊಡಬಹುದು. ನಮಗೆ ಮಂಗಳವಾರ ಮೂರು ಸಮಯಗಳು ಅಂತ ತಿಳಿಸ್ದೆ ನಾನು. ಆ ಮೂರು ಸಮಯಗಳಲ್ಲಿ ಬೆಳಗ್ಗೆ ಮಾಡಿಕೊಂಡ್ರೂ ತುಂಬ ಒಳ್ಳೆಯದಾಗುತ್ತೆ, ಅಥವಾ ನೀವು ಮಧ್ಯಾಹ್ನ, ಏಕೆಂದರೆ ಎಲ್ರಿಗೂ ಕೆಲಸಗಳ ಒತ್ತಡ ಅಥವಾ ಏನೋ ಒಂದಿರುತ್ತೆ, ಆಗ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ ಅಂತ ಹೇಳಿದ್ರೆ ಮಧ್ಯಾಹ್ನ ಆರಾಮಾಗಿ ನೀವು ಒಂದು ಗಂಟೆಯಿಂದ ಎರಡು ಗಂಟೆಯ ಮಧ್ಯದಲ್ಲಿ ಈ ಈ ಕೆಲಸವನ್ನು ಮಾಡ್ಕೊಳ್ಬಹುದು. ಅಂದರೆ ನೀವು ಆ ಚೀಟಿಯನ್ನು ಬರೆದಿರ್ತೀರಾ ಅಥವಾ ದುಡ್ಡನ್ನು ಆ ಸಮಯಕ್ಕೆ ಕೊಡ್ತೀರಾ, ಏಕೆಂದರೆ ಆ ಸಮಯದಲ್ಲಿ ಏನಾದರೂ ನೀವು ಅವ್ರ ಕೈಗೇನೆ ಕಾಸು ಕೊಟ್ಬಿಟ್ರೆ ನಿಮ್ಮ ಕಷ್ಟಗಳು ಬೇಗನೆ ತೀರ್ಬಿಡುತ್ತೆ. ಮಾಡ್ಕೊಂಡು ನೋಡಿ ಈ ಸುಲಭ ವಿಧಾನವನ್ನು, ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.